ಓಕೆ, ಸಿನಿಮಾ ನೋಡಕ್ ಕಾಯ್ತಿದ್ದೀರಾ ಸರ್ ಇವಾಗಂತ?
ಖಂಡಿತ ಸರ್, ರಾತ್ರಿಯಿಂದ ಇಲ್ಲೇ ಇದ್ದೀವಿ. ತಿರ್ಗಾ ಮನೆಗೆ ಹೋಗಿ ಬೆಳಗಿನ ಜಾವ ಬಂದು 4 ಗಂಟೆಗೆ ಬಂದು ಇಲ್ಲಿಗೆ ಬಂದು ಇಲ್ಲೇ ಇದ್ದೀವಿ ಬೆಳಗ್ಗೆಯಿಂದ. ಈಗ ಹಾಲಭಿಷೇಕ ಆಗಿ ಇವಾಗ ತಿಂಡಿ ಎಲ್ಲ ತರಿಸ್ತಾ ಇದ್ದಾರೆ. ಬೆಳಗ್ಗೆ ಎಲ್ಲ ಪಟಾಕಿ ಎಲ್ಲ ಆಗಿ ಸೆಲೆಬ್ರೇಷನ್ಸ್ ಆಯಿತು, ಎಲ್ಲ ಹೊರಡೋಗಿದ್ದಾರೆ, ನಾವು ಕಾಯ್ತಾ ಇದ್ದೀವಿ.
ಇಲ್ಲ, ಇವಾಗ ಯಾವ ರೀತಿ ಸೆಲೆಬ್ರೇಷನ್ ಆಗುತ್ತೆ ಅಂತ ಪ್ರಸನ್ನ ಥಿಯೇಟ್ರಲ್ಲಿ?
ಇವಾಗ ಇಲ್ಲಿ ತಿಂಡಿ ಇದೆ, ಬಿರಿಯಾನಿ ಮಾಡಿಸ್ತಾ ಇದ್ದಾರೆ, ಬಿರಿಯಾನಿ ತರಿಸ್ತಾ ಇದ್ದಾರೆ. ಇವಾಗ ನೀರೆಲ್ಲ ಬಂತು ಎಲ್ಲ ತೆಗೆದು ಹೊರಗಡೆ. ಇದಾದ್ಮೇಲೆ ಸೆಲೆಬ್ರೇಷನ್ಗೆ ಏನಣ್ಣ ಕಮ್ಮಿ, ನಮ್ಮ ಬಾಸ್ ಫಿಲಮ್ಗೆ, ದೇವ್ರ ಫಿಲಮಲ್ಲಿ ದೇವ್ರ ಜಾತ್ರೆಗೆ ಸೆಲೆಬ್ರೇಷನ್ ಏನು ಕಮ್ಮಿ ಏನಿರಲ್ಲ, ಚೆನ್ನಾಗೇ ಇರುತ್ತೆ, ಆರಾಮಾಗಿ ನಡೀತಾ ಇದೆ, ಜೋರಾಗಿ ನಡೀತಾ ಇದೆ. ಎಲ್ಲದಕ್ಕಿಂತ ಎಲ್ಲ ಸಲಿಗಿಂತ ಈ ಸಲ ಜೋರಾಗಿ ನಡೀತಾ ಇದೆ.
ನಿನ್ನೆ ಮಿಡ್ ನೈಟಿಂದನೇ ಎಲ್ಲ ಶೋ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ.
ಹೌದು ಹೌದು
ಈ ಕಡೆ ಯಾವ ಥರ ಇದೆ ಅಂತ?
ಸರ್, ಇಲ್ಲಿ ರಾತ್ರಿ ಎಲ್ಲ ಪಟಾಕಿ ಎಲ್ಲ ಹೊಡೆದು ಇಲ್ಲಿ ಸೆಲೆಬ್ರೇಷನ್ ಎಲ್ಲ ಆಯ್ತು. ಇಲ್ಲಿ ಜೋರಾಗೆಲ್ಲ ಇಲ್ಲಿ 12 ಗಂಟೆ ಎಲ್ಲ ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಿ ಚೆನ್ನಾಗಿತ್ತು ಆರಾಮಾಗಿ. ಆಮೇಲೆ ಬೆಳಗಿನ ಜಾವ ಎಲ್ಲ ತಿರ್ಗಾ ಪಟಾಕಿ ಹೊಡೆದು ಈಗ ತಿರ್ಗಾ 5 ಗಂಟೆಗೆಲ್ಲ ಹೋಗೋರು ಫಿಲಮ್ ನೋಡೋಕೆ ಹೊರಗಡೆ.
ಇನ್ನೊಂದೇನಂದ್ರೆ ಒಬ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಕೆಲವ್ರಿಗೆ ಅಂತ ಬೇಜಾರು ಮಾಡ್ಕೊಂಡಿದ್ದಾರೆ ಒಬ್ರು.
ಹಣ ಇದು ಹಿಂಗೆ ಆಗತ್ತೆ ಅಂದರೆ, ಈಗ ಒಬ್ಬೊಬ್ರು ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎರಡು ಥರ ಇರುತ್ತೆ ಅಣ್ಣ. ಒಂದು VIP pass ತೊಗೊಂಡು ಹೋಗ್ತಾರೆ, ಒಂದು ಹಂಗೆ ಲೈನಲ್ಲಿ ಹೋಗ್ತಾರೆ. ಲೈನ್ ಹೋಗಿ ನೋಡಿದವ್ರಿಗೆ ಕಾಯ್ಕೊಂಡು ನೋಡಲೇಬೇಕು. VIP pass ಸಿಕ್ಕಿದವ್ರಿಗೆ ಅದೃಷ್ಟ, ಟಿಕೆಟ್ ಇದಷ್ಟು ಕೊಟ್ಟಿರ್ತಾರೆ ಅಣ್ಣ. ಬಾಸ್ ಫಿಲಮ್ಗೆ ಟಿಕೆಟ್ ಸಿಕ್ಕಿಲ್ಲ, ಅದು ಹೊಸ ವಿಷಯ ಏನಲ್ಲ, ಹಳೆ ವಿಷಯ ಅದು. ಬಾಸ್ ಫಿಲಮ್ಗೆ ಟಿಕೆಟ್ ಸಿಗಲ್ಲ, ಅದು ಹಂಗೆ, ಅದು ಆ ಜೋಶ್ ಹಂಗೆ ಅದು.
ಓಕೆ, ಇದೆಲ್ಲ ಒಂದು ಹೊಸ ಹೊಸ ರೆಕಾರ್ಡ್ಗಳು ಮಾಡ್ತಾ ಇದೆ ಈ ಚಿತ್ರ, ಏನ್ ಹೇಳ್ತೀರಾ ಅದ್ರ ಬಗ್ಗೆ ಒಬ್ಬ ಅಭಿಮಾನಿಯಾಗಿ?
ಈಗ ಅಣ್ಣ ಅದೇ ಹೇಳ್ತಾ ಇಲ್ವಾ, ಡುಂಕಿಗೆ ಡುಮ್ಕಿ ಓಡಿಸಿ, ಸಲಾರ್ಗೆ ಸಲಾಡ್ ತಿನ್ನಿಸಿ, ಕಾಟೇರಮ್ಮನ ಮಗನ ಕಟೌಟ್ ನಿಲ್ಲಿಸಿ ಜೈಕಾರ ಹಾಕೋರು ಜನ ಇನ್ನೇನು ಬೇಕು, ಇನ್ನೇನು ಹೇಳ್ಬೇಕು ಇದಕ್ಕೆ? ಇದಕ್ಕಿಂತ ಏನಾದರೂ ಬೇಕಾ? ಯಾರ ಬಗ್ಗೆ ನಾವೇನು ಮಾತಾಡಲ್ಲ, ಬಾಸ್ ಒಬ್ಬರೇ ಇಂಡಸ್ಟ್ರಿಗೆ ಜಾತ್ರೆ ನಡೀತಾ ಇದೆ ಅಷ್ಟೇ.
ನಿಮ್ ಕಡೆಯಿಂದ, ಅಭಿಮಾನಿಗಳ ಕಡೆಯಿಂದ ಏನಾದರೂ ಬಾಸನ್ ಕರ್ಸುವಂಥದ್ದು ಏನಾದರೂ ಇದೆಯಾ ಅಂತ?
ಅಣ್ಣ ಬಾಸ್ ಬಂದರೆ ಇಲ್ಲಿರೋ ಥಿಯೇಟ್ರ್ ಉಳಿತದೆ ಅಣ್ಣ. ನೋಡೋಣ ಅಣ್ಣ, ಬರ್ತಾರೆ ನೋಡೋಣ.
ಓಕೆ, ನೀವೆಷ್ಟು ಕಾಯ್ತಿದ್ದೀರಾ ಸಿನಿಮಾ ನೋಡೋಕೆ?
ಖಂಡಿತ ಕಾಯ್ತಿದ್ದೀನಿ ಅಣ್ಣ. ನಮ್ಮ ಫಿಲಮ್ ಅದು ಟೈಟಲ್ ಲಾಂಚ್ ಆದಾಗಿಂದನೂ, ಟೈಟಲ್ ಲಾಂಚ್ ಆದಾಗ ಬಾಸ್ ಬರ್ತಡೇಲಿದ್ದು ನಾವು, ಅವಾಗ್ಲಿಂದನೂ ನಾವು ಕಾಯ್ತಾನೆ ಇದ್ದೀವಿ. ಅವಾಗ ಕಾಟೇರನ ಹೆಸ್ರಿಗೇನೆ ನಾವು ಅದು ಆ ಜೋಶ್ ಹಂಗಿತ್ತದು. ಈಗ ಫಿಲಮ್ ರಿಲೀಸ್ ಆಗ್ತಿದೆ, ಟ್ರೈಲರ್ ರಿಲೀಸ್ ಆಗಿದೆ, ಸಾಂಗ್ ರಿಲೀಸ್ ಆಗಿದೆ, ಇನ್ನೂ ಜೋಶ್ ಚೆನ್ನಾಗಿದೆ.
ಮಿಡ್ ನೈಟಿಂದ ಶೋ ನೋಡ್ಕೊಂಡ್ ಬಂದವರೆಲ್ಲ ಒಳ್ಳೆ ರಿವ್ಯೂ ಕೊಡ್ತಿದ್ದಾರೆ.
ತುಂಬ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ
ನಿಮ್ಮ ಕಡೆಯವರೇ ಕೊಟ್ಟಾಗ ಏನು ಅನಿಸ್ತು ಅಂತ ಆ ರಿವ್ಯೂ ಎಲ್ಲ ಕೇಳಿ?
ಸರ್. ಬೆಳಗ್ಗೆ ನನ್ನ ಫ್ರೆಂಡ್ ಒಬ್ಳು 5 ಗಂಟೆಗೆ ಹೋಗಿದ್ದಾಳೆ, ಅವಳು ನನ್ನ ಫ್ರೆಂಡ್ ಒಬ್ಳು, ಇನ್ನೊಬ್ರು ಒಂದಷ್ಟು ಜನ ರಾತ್ರಿ ಹೋಗಿದ್ದಾರೆ ಶೋಗೆ. ಫೋನ್ ಮಾಡ್ಬಿಟ್ಟು ತುಂಬ ಚೆನ್ನಾಗಿದೆ, ಥಿಯೇಟರಿಂದ ಬರ್ತಾ ಸ್ವಲ್ಪ ಕಣ್ಣಲ್ಲಿ ನೀರು ಬರುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಾಸ್ ಅಂತ ಹೇಳ್ತಾ ಇದ್ದಾರೆ. ಬಾಸ್ ಫಿಲಮ್ನ ಜಾಸ್ತಿ ನೋಡ್ದಿರೋರು ಈ ಸಲ ಹೋಗಿದ್ದಾರೆ ನೋಡೋದಕ್ಕೆ, ಬಟ್ ಆ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ
ಇಲ್ಲಿ ಕೂಡ ಮಧ್ಯಾಹ್ನದಿಂದ ಏನೆಲ್ಲ ವ್ಯವಸ್ಥೆ ಆಗುತ್ತೆ ಅಂತ ಎಲ್ಲ ಹೇಳ್ತಿದ್ದಾರೆ. ಊಟದ ಯಾವ ಥರ ಇರುತ್ತೆ ಏನು ಅಂತ?
ಸರ್. ಇಲ್ಲೇ ಊಟದ ವ್ಯವಸ್ಥೆ ಮಾಡ್ತಾರೆ, ಇಲ್ಲೇ ಬಿರಿಯಾನಿ ಎಲ್ಲ ತರಿಸ್ತಾ ಇದ್ದಾರೆ. ಈಗ ತಿಂಡಿಗೆಲ್ಲ ಐಟಮ್ಸ್ ಬರ್ತಾ ಇದೆ
ತಿಂಡಿ ಒಂದು ಅಂದಾಜು ಒಂದು ಎಷ್ಟು ಜನಿಗೆ ಇರ್ಬೋದು?
ಸರ್. ಅದು ಜನ ಸರ್, ನಮ್ಮ ಬಾಸ್ ಮನೆ ಹತ್ರ ಹೋದವ್ರಿಗೆ ಊಟ ಇಲ್ಲದೆ ಕಳ್ಸಲ್ಲ, ಇಲ್ಲಿ ಬಂದವ್ರಿಗೂ ಊಟ ಇಲ್ಲದೆ ಹೋಗಲ್ಲ. ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಊಟ ತಿಂಡಿ ಎಲ್ಲನೂ ವ್ಯವಸ್ಥೆ ಇದೆ, ಯಾವುದಕ್ಕೂ ಕಮ್ಮಿ ಆಗಲ್ಲ.
ಏನೆಲ್ಲ ಮಾಡ್ತೀರಾ ಊಟಕ್ಕೆ, ಏನೆಲ್ಲ ಮಾಡ್ತೀರಾ ಅಂತ?
ಊಟಕ್ಕೆ ಬಿರಿಯಾನಿ ರೆಡಿ ಆಗಿದೆ ಸರ್, ತಿಂಡಿಗೆ ತರಿಸ್ತಾ ಇದ್ದಾರೆ, ನೋಡ್ಬೇಕು ಅದೇನಿದೆ ಅಂತ.
ಹಾಂ, ಒಬ್ಬ ಅಭಿಮಾನಿಯಾಗಿ ಏನು ಹೇಳ್ತೀರಾ ಅಂತ?
ನಾನು ಅವ್ರ ಅಭಿಮಾನಿಯಾಗಿರೋದಕ್ಕೆ ನಾನು ಖುಷಿ ಪಡ್ತೀನಿ. ನನಗೆ ಆ ಪ್ರೌಡ್ ಫೀಲಿಂಗ್ ಇದೆ. ನಾನೊಬ್ಬ ಕನ್ನಡಿಗ ಆಗಿ ಕರ್ನಾಟಕದಲ್ಲಿ ಹುಟ್ಟಿ ನನ್ನ ಬಾಸ್ ಅಭಿಮಾನಿ ಅಂತ ಹೇಳ್ಕೊಳ್ಳೋಕೆ ತುಂಬ ಖುಷಿ ಇದೆ. ಅವ್ರು ನನ್ನ ಮನೆ ದೇವರವರು. ನಾನು ಇರೋವರೆಗೂ ಅವ್ರನ್ನ ಪೂಜಿಸ್ತಾನೆ ಇರ್ತೀನಿ.
Thank you.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.